ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ನವೀಕರಣ ಕಾಮಗಾರಿಗೆ ಸಚಿವ ಎನ್ಎಸ್ ಬೋಸರಾಜು ಚಾಲನೆ. ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯರವರನ್ನ ಕೆಳಗಿಳಿಸಿದರೆ ಹೋರಾಟ, ರಮೇಶ್. ಡಿಸೆಂಬರ್ 2ರಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉದ್ಯೋಗ ಮೇಳ, 15 ಕಂಪನಿಗಳು ಭಾಗಿ, ಡಾಕ್ಟರ್ ಯಂಕಣ್ಣ ಮಾಹಿತಿ. ಬಂಜಾರ ಸೇವಾ ಸಂಘದ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ, ಪ್ರತಿ ತಾಂಡಾದಲ್ಲಿ ಕಾರ್ಯಪಡೆ ರಚನೆ, ವಿಜಯ್ ಕುಮಾರ್ ಜಾಧವ್. ಜಲಾಲನಗರದಲ್ಲಿ ಚರಂಡಿಯಲ್ಲಿ ಮೊಸಳೆ ಪತ್ತೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ರಕ್ಷಣೆ. ಯರಮರಸ್ ಬಳಿ ರಸ್ತೆ ಬದಿ ನಿಂತಿದ್ದವರಿಗೆ ಲಾರಿ ಡಿಕ್ಕಿ, ಇಬ್ಬರ ಸಾವು. ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಗರದ ಅಂಬೇಡ್ಕರ್ ವೃತ್ತದ ನವೀಕರಣ, ಅಭಿವೃದ್ಧಿ ಮತ್ತು ವೃತ್ತದಲ್ಲಿ ಉದ್ಯಾನವನವನ್ನ ನಿರ್ಮಿಸುವ ಕಾಮಗಾರಿಗೆ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಹಾಗೂ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಭೂಮಿ ಪೂಜೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ಜಿಲ್ಲಾಧಿಕಾರಿ ಕೆ ನಿತೀಶ್, ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮಹೋಪಾತ್ರ, ಪಾಲಿಕೆಯ ಮಾಜಿ ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಿಗಿರಿ, ಪ್ರಮುಖರಾದ Jayanna, K Shantappa, Ravindra Jaldar, M Virupakshi, Ravindranath Patti, Mohammed Shalam, Vishwanath Patti, MR Beri, KE Kumar, G Thimmareddy, Srinivas Reddy, Mallikarjuna Eganur ಸೇರಿದಂತೆ ಅನೇಕರಿದ್ದರು.
ಬುದ್ಧಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ. ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ. ಸಮಾದಿಯಾಮಿ. ಸಮಾದಿಯಾಮಿ. ಅದಿನ್ನದಾನ ವೇರ.
ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಅಭಿವೃದ್ಧಿ ಕಾರ್ಯಕ್ರಮ ನೆರವೇರಿಸತಕ್ಕಂಥ ಸನ್ಮಾನ್ಯ ಶ್ರೀ NS Bosaraj ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ ಸಾಹೇಬರಿಗೆ, ಸನ್ಮಾನ್ಯ ಶ್ರೀ ನಿತೀಶ್ ಕೆ ಜಿಲ್ಲಾಧಿಕಾರಿಗಳಿಗೆ, ಶ್ರೀ ಜುಬಿನ್ ಮೊಹಪಾತ್ರ ಆಯುಕ್ತರು ರಾಯಚೂರು ಮಹಾನಗರ ಪಾಲಿಕೆ ಅವರಿಗೆ, ಶ್ರೀಮತಿ ನರಸಮ್ಮ ನರಸಿಂಹ ಮಾಳಿಗೇರ್ ಅವರಿಗೆ ಹಾಗೂ ರಾಯಚೂರು ಮಹಾನಗರ ಪಾಲಿಕೆಯ ಸರ್ವ.
ಕಾಂಗ್ರೆಸ್ ಪಕ್ಷವನ್ನ ಹಿಂದುಳಿದ ಸಮುದಾಯಗಳು ಬೆಂಬಲಿಸಿ ಅಧಿಕಾರಕ್ಕೆ ತಂದಿವೆ. ಆದರೆ ಮುಖ್ಯಮಂತ್ರಿಯನ್ನ ಅಧಿಕಾರದಿಂದ ಇಳಿಸಲು ಕಾಂಗ್ರೆಸ್ ಹೈಕಮಾಂಡ್ ಮುಂದಾದರೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ಸಮುದಾಯ ಮತ ಚಲಾಯಿಸಬೇಕಾಗುತ್ತದೆ ಎಂದು ಜಿಲ್ಲಾ ಕುರುಬ ಯುವ ಸಂಘದ ಜಿಲ್ಲಾಧ್ಯಕ್ಷ ಕೆ ರಮೇಶ್ ಮೂಡಲ್ದಿನ್ನಿ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲು ಹಿಂದುಳಿದ ವರ್ಗದ ಬೆಂಬಲವೇ ಕಾರಣ. ಆದರೆ 5 ವರ್ಷ ಅಧಿಕಾರ ನಡೆಸಲು ಸಿದ್ದರಾಮಯ್ಯನವರನ್ನು ಅವಕಾಶ ಮಾಡಲಾಗಿತ್ತು. ಆದರೀಗ ಅಧಿಕಾರ ಹಂಚಿಕೆ ವಿಷಯ ಪ್ರಸ್ತಾಪಿಸಲಾಗುತ್ತಿದೆ. ಎಲ್ಲ ಜಾತಿ ಜನರನ್ನು ವಿಶ್ವಾಸ ತೆಗೆದುಕೊಂಡು ಯಾವುದೇ ಕಳಂಕವಿಲ್ಲದೆ ಸಿದ್ದರಾಮಯ್ಯನವರು ಜನಪರವಾದ ಆಡಳಿತ ನೀಡುತ್ತಿದ್ದಾರೆ. ಸಿಎಂ ಬದಲಾವಣೆ ಅನವಶ್ಯಕವಾಗಿದ್ದು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಒತ್ತಡಕ್ಕೆ ಮಣಿದು ಬದಲಾವಣೆಗೆ ಮುಂದಾದರೆ ಭಾರಿ ಬೆಲೆ ತೆರಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಬದಲಾವಣೆಗೆ ಮುಂದಾದರೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಹೋರಾಟ ನಡೆಸುವ ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸೇತರ ಪಕ್ಷಕ್ಕೆ ಬೆಂಬಲಿಸಲು ಜನರಲ್ಲಿ ಮನವಿ ಮಾಡುವುದಾಗಿ ಹೇಳಿದರು.
ಅಹಿಂದ ವರ್ಗದ ಶೇಕಡ 70ರಿಂದ 80ರಷ್ಟು ಜನರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ನಂತರ ಸಂದರ್ಭದಲ್ಲಿ 30 ತಿಂಗಳು ಅವಧಿಯ ನಂತರ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಯಾರಿಗೂ ತಿಳಿದಿರುವುದಿಲ್ಲ. ಅದರಿಂದ ಮಾನ್ಯ ಸಿದ್ದರಾಮಯ್ಯವರೇ 5 ವರ್ಷ ಅವಧಿಗೆ ಮುಖ್ಯಮಂತ್ರಿಗಳಾಗಿ ಮುಂದುವರಿಯಬೇಕೆಂದು ಎಲ್ಲ ಅಹಿಂದ ವರ್ಗದ ಜನಗಳ ಆಶಯವಾಗಿದೆ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ತದನಂತರ ಎಲ್ಲ ಜಾತಿ ಜನಾಂಗದ ಬಡ ವರ್ಗದ ಜನರಿಗೆ, ಅನೇಕ ಜನರಿಗೆ ಸಾಮಾಜಿಕ ಜನಪರವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸರ್ಕಾರವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರ್ತಾರೆ. ಇಂತಹ ಸಂದರ್ಭದಲ್ಲಿ ಕೆಲವು ಶಾಸಕರು ಮಾನ್ಯ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಬೇಕೆಂದು ಕಾಂಗ್ರೆಸ್ ಹೈಕಮಾಂಡವನ್ನು ಒತ್ತಾಯ ಮಾಡುತ್ತಿರುವುದು ತಿಳಿದು ಬಂದಿದೆ.
ಒಂದು ವೇಳೆ ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಬಾರದೆಂದು ನಮ್ಮ ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ ರಾಯಚೂರು ಜಿಲ್ಲಾ ಮತ್ತು ತಾಲೂಕು ಘಟಕದ ಪರವಾಗಿ ಕಾಂಗ್ರೆಸ್ ಹೈಕಮಾಂಡಿಗೆ ಮನವಿ ಮಾಡುತ್ತಿದ್ದೇವೆ. ಒಂದು ವೇಳೆ ನಮ್ಮ ಮನವಿಯನ್ನು ಪರಿಗಣಿಸದೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಬದಲಾವಣೆ ಮಾಡಿದ್ದಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಬಹು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಹಾಗೂ ಮುಂಬರುವಂಥ ಚುನಾವಣೆಗಳಲ್ಲಿ ಕುರುಬ ಸಮಾಜ ಹಾಗೂ ಹೈಂದ ವರ್ಗದವರು ಕಾಂಗ್ರೆಸ್ ಪಕ್ಷದ ವಿರುದ್ಧ ರಾಜ್ಯಾದ್ಯಂತ ಮತಗಳನ್ನು ಚಲಾಯಿಸುವಂತೆ ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ ರಾಯಚೂರು ಜಿಲ್ಲಾ ಮತ್ತು ತಾಲೂಕು ಘಟಕದಿಂದ ಪ್ರಚಾರವನ್ನು ಮಾಡಲಾಗುವುದು ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಮತಗಳನ್ನು ಚಲಾಯಿಸಲಾಗುವುದು ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ.
2013ರಲ್ಲಿ CM Siddaramaiah ಅವರ ಪರ ಅತ್ಯಂತ ಬಹುಮತದಿಂದ ಸರ್ಕಾರ ನಡೆಸಿತು. ಬಟ್ ಈಗೇನು ಕೆಲವು ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಬೇಕಂತೇಳಿ ಒಂದು ಸರ್ಕಾರ ಹೊಂಟಿದೆ. ಬಟ್ ಅದು ಆಗಬಾರ್ದು, 5 ವರ್ಷ ಪೂರ್ಣಗೊಳಿಸ್ಬೇಕು. ಅವ್ರದ್ದು ಯಾವುದೇ ಐದನೇ ನಾಯಕರು ಚುಕ್ಕೆ ಇಲ್ದಂಗೆ ಸರ್ಕಾರ ನಡ್ಸಕತ್ತಾರ. ಹಾಗಾಗಿ ನಾವೇನಂತೀವಿ, ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದವರು ಯಾವುದು ಇದನ್ನ ಕೆಳಗಿಳಿಸಿ ಮತ್ತೆ ಇನ್ನೊಬ್ಬರು ಮಾಡ್ತೀವಿ ಅಂತ ಹೋಗಬಾರ್ದು. 5 ವರ್ಷ ಸಂಪೂರ್ಣವಾಗಿ ಮಾಡಬೇಕು. ಒಂದು ವೇಳೆ ಅದೇನಾದರೂ ಇಳಿಸಿ ಬೇರೆಯವ್ರನ್ನ ಮಾಡಿದ್ರೆ ಮುಂದಿನ 2028 ಚುನಾವಣೆಗೆ ಈ ನಮ್ಮ ಕುರುಬ ಮತಗಳನ್ನು ನಾವು ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಸೋದಿಲ್ಲ ಅಂತ ಒಂದು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಹಾಕಿರಿ
ಸರ್, ಸಿದ್ದರಾಮಯ್ಯ ಅವರು ನಡೆಸಲಿ ಅಂತೇಳಿ ವಿಶೇಷ
ನಿಮ್ದು ಪ್ರಾಬಲ್ಯ ಎಲ್ಲೆಲ್ಲಿ ಐತೆ ಅಲ್ಲೆಲ್ಲ ಕಾಂಗ್ರೆಸ್ ಸೋತದ.
ಇಲ್ಲ. ಬಟ್ ನಮ್ಮಲ್ಲಿ ಈ ಸಲ ಬಂದಿದೆ ಸರ್.
ದೇವದುರ್ಗ ಸೋತದ, ಲಿಂಗಸ್ಗೂರ್ ಸೋತದ, ಮತ್ತೆ ನಮ್ಮ
ಗುರಿಯಾಗಿ ಸೋತ ಹೊರತು 140 ಸೀಟ್ ಬಂದವು ಅಂದ್ರೆ ಸಿದ್ದರಾಮಯ್ಯ ಅವರದೇ ಕಾರಣ.
ಸರ್, ಹೈಕಮಾಂಡ್ ಎಲ್ಲಿ?
ನಿಮ್ಮ ಪ್ರಾಬಲ್ಯ ಇರೋಲ್ಲ ಹೇಳ್ದಲ್ಲ, ಕುರುಬರ ಪ್ರಾಬಲ್ಯ
ಹಾಗಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ರು ಇಲ್ಲಿವರೆಗೆ ಯಾವುದೇ ಕೊರತೆ ಆಗಿಲ್ಲ.
ಅದು ಕಾಂಗ್ರೆಸ್ಗೆ. ಹಾ
ಈಗ ಹೇಳಿ ವಿರೋಧ ಪಕ್ಷದವರು ಹೇಳಿದ್ರು ಏನು ಕೊಡಕ್ಕಾಗಲ್ಲ ಇವರಿಗೆ, ಸರ್ಕಾರ ಹೋಗೋದು ಬಿದ್ದೋಗುತ್ತಂದ್ರು. ಇಲ್ಲಿವರೆಗೆ 2 ವರ್ಷ ಆದ್ರೂ ಒಂದು ಕಪ್ಪು ಚುಕ್ಕೆ ಇಲ್ದಂಗ ಪ್ರತಿ ಯೂನಿಟ್ 200 ಯೂನಿಟ್ ಉಚಿತ ಕೊಟ್ಟಾರ.
ಪಂಚ ಗ್ಯಾರಂಟಿಯಿಂದ ಏನಾಗ್ಯದ ಗೊತ್ತದ ಗೌಡ್ರ ನಿಮಗೆ?
ಹಾ.
ಸರಿ ಹೇಳಿ ಸರ್, ಹೇಳಿ.
ಪಂಚ ಗ್ಯಾರಂಟಿಯಿಂದ ಏನಾಗ್ಯದ ಅಂತ ಗೊತ್ತ? ಸ್ಥಿತಿ ಏನಾಗ್ಯದ?
ಏನಾಗಿಲ್ಲ ಸರ್, ನೀವು
KSRTC ನೌಕರರಿಗೆ 21 ತಿಂಗಳು ಸಂಬಳ. ಉದಾಹರಣೆ ಹೇಳಕತ್ತೀನಿ ನಾನು.
ಹೇಳೋದಿಲ್ಲ
ನಮ್ಮ ಜಿಲ್ಲೆ ಹೇಳೋದಲ್ಲ, ನಾವು ಸೋಲಿಸ್ತೀವಿ ಅಂತ ಹೇಳಿ ನೀವು ಅಧಿಕಾರದಾಗ ಅವ್ರ ಅಧಿಕಾರದಾಗ ಏನ್ ನೋಡ್ಕೊಳ್ತಾರೆ?
ಬಡವರಿಗೆ ಅವ್ರು ನೋಡಿ ಮತ ಹಾಕಿವಿ, 5 ವರ್ಷ ಪೂರ್ಣ ಮಾಡ್ಲಿ, ಮತ್ತೆ ಮುಂದಿನ ಸಲ ಆಗ್ಲಿ, ಅವ್ರಿಗೆ ಅವಕಾಶ ಕೊಡ್ತೀವಿ.
ಓಟ್ ಹಾಕೋದಲ್ಲ ಅಂತಲ್ಲ, ಇವಾಗಿನಿಂದ ನಾವು ಅವಾಗ ಎಷ್ಟೋ ಅವರಿಗೆ ಕಷ್ಟಪಟ್ಟು ಇದು ಮಾಡಿದ್ವಿ.
ಮತ್ತೆ ನಿಮ್ ಸಿದ್ದರಾಮಯ್ಯ CM ಇರೋವರೆಗೆ ಒಂದು.
ಇವಾಗ.
ಈ ಸಂದರ್ಭದಲ್ಲಿ Gurupratap, K Narasanna Shastri, K Thimmappa, Shyamamurthy, Virupaksh Gowda, Gulappa Vishnu, Mahesh, Veeresh lion ಇದ್ದರು.
ರಾಯಚೂರು ಮತ್ತು ಯಾದಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೌಶಲ್ಯ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳವನ್ನ ಡಿಸೆಂಬರ್ 2ರಂದು ಆಯೋಜಿಸಲಾಗಿದೆ ಎಂದು ರಾಯಚೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಯಂಕಣ್ಣ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, 15 ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ. 775 ವಿದ್ಯಾರ್ಥಿಗಳು ಈಗಾಗಲೇ ನೋಂದಣಿ ಪಡೆದಿದ್ದಾರೆ. ನೋಂದಣಿ ಪಡೆಯುವವರು ನೇರವಾಗಿ ಭಾಗವಹಿಸಲು ಅವಕಾಶವಿದೆ. 11 ವಿವಿಧ ಕೌಶಲ್ಯಗಳ ಅಭ್ಯಾಸ ಮಾಡಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿದೆ ಎಂದರು.
ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ ನಾಳೆ.
2023-24 ಮತ್ತು 24-25 ಸಾಲಿನ ಶೈಕ್ಷಣಿಕ ವರ್ಷಗಳಲ್ಲಿ ಕಲಿಕೆ ಜೊತೆಗೆ ಕೌಶಲ್ಯ ಕೋರ್ಸನ್ನು ಅಧ್ಯಯನ ಮಾಡಿ ತೇರ್ಗಡೆ ಹೊಂದಿದ ಎಲ್ಲ ವಿದ್ಯಾರ್ಥಿಗಳಿಗೆ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳದಲ್ಲಿ ಉದ್ಯೋಗವನ್ನು ಕೊಡಲಿಕ್ಕೆ ನಮ್ಮ ಕಾಲೇಜಿಗೆ 15 ಕಂಪನಿಗಳು ಬರ್ತಾ ಇದ್ದಾವೆ. ಆ ಕಂಪನಿಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರವೇಶವನ್ನು ಪಡ್ಕೊಳ್ಳಿಕ್ಕೆ, ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದೇವೆ. ಮತ್ತು ನಮ್ಮ ಕಾಲೇಜು ಸಮೇತ 775 ವಿದ್ಯಾರ್ಥಿಗಳಿಗಿಂತ ಅಧಿಕದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಾರೆ. ಮತ್ತು ಬೇರೆ ಬೇರೆ ಕಾಲೇಜಿನಲ್ಲಿರ್ತಕ್ಕಂಥ ರಾಯಚೂರು ಮತ್ತು ಯಾದಗಿರಿಗೆ ಸಂಬಂಧಪಟ್ಟ ಡಿಗ್ರಿ ಕಾಲೇಜಿನಲ್ಲಿರ್ತಕ್ಕಂಥ ಅವರವರ ಕಾಲೇಜಿಗೆ ಸಂಬಂಧಪಟ್ಟ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಉದ್ಯೋಗ ಮೇಳದಲ್ಲಿ ನಾಳೆ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಅವಕಾಶಗಳು ಜಾಸ್ತಿ ಇವೆ. ಸೊ ಹೀಗಾಗಿ ಇಲ್ಲಿ ಉದ್ಯೋಗದ ಅವಕಾಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು 11 ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವೆ. ಅನಿಮೇಷನ್ ಅಂತಕ್ಕಂಥದ್ದು ಒಂದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಮೆಷಿನ್ ಲರ್ನಿಂಗ್, ಕಂಟೆಂಟ್ ಮತ್ತು ಕಮ್ಯುನಿಕೇಷನ್, ಸೈಬರ್ ಸೆಕ್ಯೂರಿಟಿ ಮತ್ತು ನೆಟ್ವರ್ಕ್, ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು graphic design, GST accounting, media ಮತ್ತು ಫಿಲ್ಮ್ ಮೇಕಿಂಗ್, SQL ಮತ್ತು SQL for data science ಮತ್ತು web designers, supply chain management, wealth management. So ಇಷ್ಟು ಕೋರ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನಿಗಳು ನಮ್ಮ ಕಾಲೇಜಿಗೆ ನಾಳೆ ಬರ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ರಾಯಚೂರು ಮತ್ತು ಯಾದಗಿರಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಅವಕಾಶ ಸಿಗಲಿ ಅಂತ ಹೇಳಿ ನಾವು ಇವತ್ತು ಬಂದು ಈ ವಿಷಯವನ್ನು ನಿಮ್ಮ ಮುಂದೆ ಮಂಡನೆಯನ್ನು ಮಾಡ್ತಾ ಇದ್ದೇವೆ. ಸೊ ಹೆಚ್ಚಿನ ಮಾಹಿತಿ ಸಲುವಾಗಿ ಪ್ಲೇಸ್ಮೆಂಟ್ ಸೆಲ್ ಕೋಆರ್ಡಿನೇಟರ್ ಆಗಿರ್ತಕ್ಕಂಥ ನಮ್ಮ ಶಿವರಾಜ್ ಕೊಪ್ಪರ್ ಅವರು ಮಾತುಗಳನ್ನು ಮಾತಾಡ್ತಾರೆ.
ಕಾಲೇಜಿನ ಉದ್ಯೋಗ ಕೋಶದ ಸಂಚಾಲಕ ಡಾಕ್ಟರ್ ಶಿವರಾಜ್ ಮಾತನಾಡಿ, 2023-24 ಮತ್ತು 2024-25 ಸಾಲಿನಲ್ಲಿ ಕೌಶಲ್ಯ ಆಧಾರಿತ ಅಭ್ಯಾಸ ಮಾಡಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭಾಗವಹಿಸಲು ಅವಕಾಶವಿದೆ. ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾತ್ರ ಮೇಳದಲ್ಲಿ ಭಾಗವಹಿಸಬಹುದಾಗಿದೆ. ಕಲಿಕೆಯ ಜೊತೆ ಕೌಶಲ್ಯ ಪಡೆದಿರುವ ವಿದ್ಯಾರ್ಥಿಗಳಿಗೆ ಸ್ಥಳದಲ್ಲಿಯೇ ಉದ್ಯೋಗ ದೊರೆಯುವ ಅವಕಾಶವಿದೆ. ನಿಗದಿತ 2 ವರ್ಷದ ಅವಧಿಯಲ್ಲಿ 12,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪದವಿ ಪಡೆದಿದ್ದಾರೆ. ಇಲ್ಲಿಯವರೆಗೆ 1238 ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಉದ್ಯೋಗ ಮೇಳದಲ್ಲಿ ಜಂಟಿ ಆಯುಕ್ತ ಡಾಕ್ಟರ್ ಶಿವಶರಣ್, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಸೇರಿ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ವಿದ್ಯಾರ್ಥಿಗಳು ಉದ್ಯೋಗ ಮೇಳ ಸದುಪಯೋಗ ಪಡೆಯಬೇಕು ಎಂದರು.
ಪ್ಲೇಸ್ಮೆಂಟ್ ಸೆಲ್ ಅಥವಾ ಉದ್ಯೋಗಕೋಶ ಸಂಚಾಲಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ರಾಯಚೂರು. ನಮ್ಮ ಕಾಲೇಜಿನಲ್ಲಿ ನಾಳೆ ಅಂದರೆ 2ನೇ ತಾರೀಕು ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಉದ್ಯೋಗ ಮೇಳವನ್ನು ಆಯೋಜಿಸಿರ್ತಕ್ಕಂಥದ್ದು ಉನ್ನತ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಇಲಾಖೆ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಸಹಯೋಗದಲ್ಲಿ ನಾಳೆ ಉದ್ಯೋಗ ಮೇಳವನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಿದ್ದೇವೆ.
ಈ ಉದ್ಯೋಗ ಮೇಳಕ್ಕೆ 12ಕ್ಕಿಂತ ಹೆಚ್ಚು ಕಂಪನಿಗಳು ನಮ್ಮ ಕಾಲೇಜಿಗೆ ಬರ್ತಿದಾವೆ ನಾಳೆ ಒಂದು. ಅಂಡ್ ಎರಡನೇದಾಗಿ 15 ದಿನದಿಂದಲೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ರಿಜಿಸ್ಟ್ರೇಷನ್ ನಡೀತಾ ಇದೆ. ಈಗಾಗಲೇ 1233 ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇದು ಕೇವಲ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಸರ್ಕಾರಿ ಕಾಲೇಜುಗಳಿಗೆ ಮಾತ್ರ, ಪ್ರೈವೇಟ್ ಕಾಲೇಜುಗಳಿಗೆ ಅಥವಾ ಅನುದಾನಿತ ಕಾಲೇಜುಗಳಿಗೆ ಇದು ಅಲ್ಲಿನ ವಿದ್ಯಾರ್ಥಿಗಳಿಗೆ ಇದಿಲ್ಲ. ಇದು ಸರ್ಕಾರದ ಪ್ರಾಯೋಜಕತ್ವದ ಉದ್ಯೋಗ ಮೇಳ ಆಗಿರೋದ್ರಿಂದ ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಡಿಗ್ರಿ ಕಾಲೇಜುಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಒಂದು. ಇನ್ನೊಂದು ಕಂಡೀಷನ್ ಇದೆ, ಏನು ಅಂತ ಹೇಳಿದ್ರೆ, ಎಲ್ಲಾ ಗೌರ್ಮೆಂಟ್ ಕಾಲೇಜಿನ ಎಲ್ಲಾ ವಿದ್ಯೆ ಪಾಸ್ಔಟ್ ಆಗಿರ್ತಕ್ಕಂಥವ್ರಿಗೇನು ಅಲ್ಲ ಇದು. 2023-24 ಮತ್ತು 24-25 ಕಳೆದ 2 ವರ್ಷಗಳಲ್ಲಿ ಪಾಸ್ಔಟ್ ಏನಾಗಿದಾರಲ್ಲ ವಿದ್ಯಾರ್ಥಿಗಳು, ಅವರಿಗೋಸ್ಕರ ಇಟ್ಟಿರ್ತಕ್ಕಂತಹ ಉದ್ಯೋಗ ಮೇಳ ಇದು. ಅವರಿಗೋಸ್ಕರನೇ ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಾಲೇಜು ಶಿಕ್ಷಣ ಇಲಾಖೆ 2 ವರ್ಷದ ಹಿಂದೆ ಒಂದು ಹೊಸ ಪ್ರಯೋಗವನ್ನ ಮಾಡಿದೆ ಡಿಗ್ರಿ ಕಾಲೇಜುಗಳಲ್ಲಿ. ಏನು ಅಂತ ಹೇಳಿದ್ರೆ, ಕಲಿಕೆ ಜೊತೆ ಕೌಶಲ್ಯ ಅಂತ ಹೇಳಿ ಹೊಸ ಕೋರ್ಸ್ ಅನ್ನ ಮಾಡಿದೆ. ಕಲಿಕೆ ಜೊತೆ ಕೌಶಲ್ಯ, ಒಂದು ಕೌಶಲ್ಯಾಧಾರಿತ ಪೇಪರ್ನ ಇಂಟ್ರಡ್ಯೂಸ್ ಮಾಡಿದೆ. ಎಲ್ಲಾ ವಿದ್ಯಾರ್ಥಿಗಳು 6th semester ಅಲ್ಲಿ ಒಂದು ಪೇಪರ್ನ ಓದ್ತಾರೆ. ಅದು ಆನಿಮೇಷನ್ ಆಗಿರ್ಬೋದು, ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಕಂಟೆಂಟ್ ಅಂಡ್ ಕಮ್ಯುನಿಕೇಶನ್ ಆಗಿರ್ಬೋದು, ಗ್ರಾಫಿಕ್ ಡಿಸೈನ್ ಆಗಿರ್ಬೋದು. ಈ ರೀತಿ ಒಟ್ಟು 11 ಪೇಪರ್ಗಳಿರ್ತವೆ. ಅದರಲ್ಲಿ ಒಂದು ಪೇಪರ್ ಅನ್ನ 6ನೇ ಸೆಮಿಸ್ಟರ್ ಅಲ್ಲಿ ಓದಿರ್ತಾರೆ. ಇದು 2 ವರ್ಷದ ಹಿಂದೆ ಇಂಟ್ರಡ್ಯೂಸ್ ಮಾಡಿರ್ತಕ್ಕಂಥದ್ದು. ಅಂದ್ರೆ 2 ಬ್ಯಾಚ್ಗಳು ಹೋಗಿವೆ ಇಲ್ಲಿ. ಆ 2 ಬ್ಯಾಚ್ಗಳಿಗೋಸ್ಕರ ಮಾತ್ರ, ಅಂದ್ರೆ 2023-24 ಮತ್ತು 24-25ನೇ ಸಾಲಿನ ವಿದ್ಯಾರ್ಥಿಗಳಿಗಾಗಿ ಮಾತ್ರ ಈ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಕಾಲೇಜಲ್ಲಿ ಇದೆ. ಇದಕ್ಕೆ ಮಾನ್ಯ ಆಯುಕ್ತರು ಆನ್ಲೈನ್ ಮುಖಾಂತರ ಇದನ್ನ ಉದ್ಘಾಟನೆ ಮಾಡಲಿದ್ದಾರೆ ಮತ್ತು ಡೈರೆಕ್ಟ್ ಉದ್ಘಾಟನೆ ಮಾಡಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರ್ತಕ್ಕಂಥ ಪ್ರೊಫೆಸರ್ ಶಿವಶರಣ ಗೊಳ್ಳೆ ಅವರು ಸಹ ನಾಳೆ ನಮ್ಮ ಕಾಲೇಜ್ಗೆ ಆಗಮಿಸ್ತಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ನಗರ ಶಾಸಕರಾಗಿರ್ತಕ್ಕಂಥ ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಸಹ ಉದ್ಘಾಟಕರಾಗಿ ನಾಳೆ ಆಗಮಿಸ್ತಾ ಇದ್ದಾರೆ. ಒಟ್ಟು 1200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಆಗಿದೆ. ಬರೀ ನಮ್ಮ ಕಾಲೇಜಿಂದಲೇ 700ಕ್ಕೂ ಅಧಿಕ ರಿಜಿಸ್ಟ್ರೇಷನ್ ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡ್ಕೊಂಡಿರ್ತಕ್ಕಂತಹದ್ದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ನಾಳೆ ಹೆಚ್ಚು ಕಂಪನಿಗಳು ಬಂದು ತಮಗೂ ಬೇಕಾಗಿರ್ತಕ್ಕಂಥ ಅರ್ಹ ವಿದ್ಯಾರ್ಥಿಗಳಿಗೆ ಅವರು ಉದ್ಯೋಗ ಅವಕಾಶ.
ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರುಗಳಾದ ರಾಘವೇಂದ್ರ ನಾಯಕ್, ಮಾಂತೇಶ್ ಅಂಗಡಿ ಇದ್ದರು.
ಈಗ ಚಿಕ್ಕದೊಂದು ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
ರಾಯಚೂರು ನಗರದಲ್ಲಿ ನಿರಂತರ 21 ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ.
ರಾಯಚೂರಿನ ಪ್ರಥಮ 24 ಗಂಟೆಗಳ ಟ್ರಾಮಾ ಸೆಂಟರ್. ನೈತಿಕ ಹಾಗೂ ವಿಶ್ವಾಸಾರ್ಹ ಆರೋಗ್ಯ ಸೇವೆ, ಆಧುನಿಕ ಐಸಿಯು ಮತ್ತು ಕ್ರಿಟಿಕಲ್ ಕೇರ್, ಉನ್ನತ ಮಟ್ಟದ ಡಯಾಗ್ನಾಸ್ಟಿಕ್ ಮತ್ತು ಸಿಟಿ ಸ್ಕ್ಯಾನ್, ರೋಗಿ ಕೇಂದ್ರಿತ ಆರೈಕೆ 21 ವರ್ಷಗಳ ಸೇವೆಯ ಮುಖ್ಯ ಬಲಗಳು. ನ್ಯೂರೋ ಸರ್ಜರಿ ಬ್ಯಾಕಪ್, ನಿಖರ ಚಿಕಿತ್ಸೆ ಮಿತ ವೆಚ್ಚದಲ್ಲಿ, 100 ಬೆಡ್ಗಳ ತೃತೀಯ ಮಟ್ಟದ ಆರೈಕೆ ಆಸ್ಪತ್ರೆ. ನಮ್ಮ ಮುಂದಿನ ಯೋಜನೆ ಕ್ಯಾಥ್ಲಾಬ್ ವಿಭಾಗ. ನಮ್ಮ ಮೇಲೆ ತೋರಿದ ನಂಬಿಕೆ ಮತ್ತು ಪ್ರೀತಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. 21 ವರ್ಷಗಳ ನಂಬಿಕೆಗೆ ಧನ್ಯವಾದಗಳು. ಬಾಲಂಕು ಆಸ್ಪತ್ರೆ, ಬಸವನಬಾವಿ ಚೌಕ್, ರಾಯಚೂರು.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದಿಂದ ಸಮಾಜದ ಅಭಿವೃದ್ಧಿಗೆ ಜಿಲ್ಲಾ ಮಟ್ಟದಿಂದ ತಾಲೂಕು, ಹೋಬಳಿ ಮಟ್ಟದಲ್ಲಿ ಕಾರ್ಯಪಡೆ ರಚಿಸಿ ಸಮಾಜವನ್ನ ಸಂಘಟಿಸಲು ನಿರ್ಧರಿಸಲಾಗಿದೆ ಎಂದು ಸಂಘದ ರಾಜ್ಯಾಧ್ಯಕ್ಷ ವಿಜಯ್ ಕುಮಾರ್ ಜಾಧವ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ರಾಷ್ಟ್ರೀಯ ಅಧ್ಯಕ್ಷ ರಾಮನಾಯಕ್ ನೇತೃತ್ವದಲ್ಲಿ ರಾಜ್ಯದ ಜಿಲ್ಲೆಗಳಲ್ಲಿ ಸಂಘಟನೆಯ ಜಿಲ್ಲಾ ಮಾಹಿತಿ ರಚಿಸಲಾಗಿದೆ. 9 ಜಿಲ್ಲೆಗಳು ಪೂರ್ಣಗೊಂಡಿದ್ದು, ರಾಯಚೂರು ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಅಮರೇಶ್ ರಾಥೋಡ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಶಿವಣ್ಣ ಪವಾರ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದರು. ರಾಜ್ಯದಲ್ಲಿ 3390 ತಾಂಡಗಳಿದ್ದು, 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಘಟನೆಯನ್ನು ಬಲಪಡಿಸಿ ಸಮಾಜ ಸಂಘಟಿಸುವ ಕೆಲಸ ಮಾಡಲಾಗುತ್ತದೆ. ಸಮಾಜ ಎಲ್ಲರೂ ಸೇರಿ ಸಂಘಟನೆಗಳ ಬೆಂಬಲಿಸುವಂತೆ ಮನವಿ ಮಾಡಿದರು.
ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿರುವಂತಹ ಒಂದು ಮುಖ್ಯ ಉದ್ದೇಶ ಏನಂತಂದ್ರೆ, ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂತಹ ಡಿ ರಾಮನಾಯಕರವರ ಒಂದು ಮಾರ್ಗದರ್ಶನದಲ್ಲಿ ನಾನು ಹೊಸದಾಗಿ ರಾಜ್ಯಾಧ್ಯಕ್ಷ ಆದಮೇಲೆ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಯಲ್ಲಿ 3390 ತಾಂಡದಲ್ಲಿ ಮತ್ತು 224 ವಿಧಾನಸಭಾ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಶಾಖೆಗಳನ್ನು ಸ್ಥಾಪನೆಯನ್ನು ಮಾಡಿ ಇಡೀ ಬಂಜಾರ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮ ವಹಿಸೋದಕ್ಕೋಸ್ಕರ ಒಂದು ಬಹುದೊಡ್ಡ ಒಂದು ಸಮಾಜ ಸೇವೆಯ ಪಡೆಯನ್ನು ಕಟ್ಟುವಂತಹ ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಈಗಾಗಲೇ ನಾವು 9 ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಗಳನ್ನು ತಯಾರು ಮಾಡಿದ್ದೀವಿ. ಈಗ ರಾಯಚೂರು ಬಂದ್ಬಿಟ್ಟು 10ನೇ ಜಿಲ್ಲೆಯನ್ನಾಗಿ ನಾವು ಇವತ್ತು ಜಿಲ್ಲಾ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿಕೊಂಡಿದ್ದೀವಿ. ಇಲ್ಲಿಯ ಎಲ್ಲ ಜಿಲ್ಲಾ ಬಂಜಾರ ಮುಖಂಡರ ಒಂದು ಹಿರಿಯರ ಒಂದು ಏನು ಮಾರ್ಗದರ್ಶನ ಇದೆ, ಅವರೆಲ್ಲರ ಒಂದು ಮಾರ್ಗದರ್ಶನದಂತೆ ನಾವು ಅಮರೇಶ್ ಅಡವಿಬಾವಿ ತಾಂಡ ಶ್ರೀ ಅಮರೇಶ್ ರಾಠೋಡ್ ಅವರನ್ನ ರಾಯಚೂರು ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಎಲ್ಲ ಹಿರಿಯರ ಒಂದು ಸಲಹೆ ಮೇರೆಗೆ ಅವರನ್ನ ಆಯ್ಕೆಯನ್ನು ಮಾಡಿದ್ವಿ. ಸೊ ಹಾಗಾಗ್ಬಿಟ್ಟು ಅಧಿಕೃತವಾಗಿ ಅಮರೇಶ್ ರಾಠೋಡ್ ಅಡವಿಬಾವಿ ತಾಂಡರವರು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮೆಲ್ಲರ ಮುಖಾಂತರ ನಾನು ಘೋಷಣೆಯನ್ನು ಮಾಡ್ತಾ ಇದ್ದೀನಿ.
ಇಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಇನ್ನೊಂದು ವಿಷಯವನ್ನು ನಾವು ಹೇಳ್ತೀವಿ. ಏನು ರಾಯಚೂರು ಜಿಲ್ಲೆಯಲ್ಲಿ 7 ತಾಲೂಕುಗಳಿದ್ದಾವೆ, ಆಮೇಲೆ ನೂರಾರು ತಾಂಡಗಳಿದ್ದಾವೆ. ಎಲ್ಲ ತಾಂಡಗಳಲ್ಲೂ ಕೂಡ, ಎಲ್ಲ ತಾಲೂಕುಗಳಲ್ಲೂ ಕೂಡ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಒಂದು ಸಮಿತಿಯನ್ನು ರಚನೆಯನ್ನು ಮಾಡುವುದರ ಮುಖಾಂತರ ಇಡೀ ಜಿಲ್ಲೆಯ ಬಂಜಾರರ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಈ ರೀತಿಯಾದಂತಹ ಹಲವು ವಿಚಾರಗಳ ಮುಖಾಂತರ ಅಮರೇಶ್ ರಾಠೋಡ್ ಅವರ ಒಂದು ನೇತೃತ್ವದಲ್ಲಿ ಬಹುದೊಡ್ಡ ಒಂದು ಯೋಜನೆಯನ್ನು ಹಾಕೊಂಡು ಈ ಒಂದು ಸರ್ವಾಂಗೀಣ ಅಭಿವೃದ್ಧಿಯ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಪದಗ್ರಹಣ ಕಾರ್ಯಕ್ರಮದ ಜೊತೆಯಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ಅಭಿನಂದನೆಗಳನ್ನ ಇಡೀ ಬಂಜಾರ ಸಮಾಜದ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಮುಖಂಡರೇನಿದ್ದಾರೆ, ನಮ್ಮ ಪೂರ್ವ ರಾಜ್ಯ ಉಪಾಧ್ಯಕ್ಷರಾದಂತಹ ಗೋವಿಂದರಾಜ್ರವರು, ನಮ್ಮ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀ ಚಂದ್ರಶೇಖರ್ ಜಾಧವ್ ಅವರು, ನಮ್ಮ ಯುವ ಘಟಕದ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಅಮರೇಶ್ ರಾಠೋಡ್ ರವರು, ನಮ್ಮ ಒಂದು ಏನು ಜಿಲ್ಲಾ ಮುಖಂಡರಾದಂತಹ ಕೃಷ್ಣಪ್ಪರವರು, ಅದೇ ರೀತಿಯಾಗಿ ನಮ್ಮ ಬಿಜಾಪುರ.
ಹರಿಶ್ಚಂದ್ರ ನಾಯಕ್ ಮಾತನಾಡಿ, ಮುದಗಲ್ ಠಾಣಾ ವ್ಯಾಪ್ತಿ ಮಟ್ಟೂರು ತಾಂಡದಲ್ಲಿ ಪೊಲೀಸರು ತಾಂಡದ ಮಹಿಳೆಯ ಮೇಲೆ ಹಲ್ಲೆ ನಡೆಸಿ ದ್ವೇಷ ಸಾಧಿಸಲು ಹೊರಟಿದ್ದು, ಕೂಡಲೇ ಮುದಗಲ್ ಪಿಎಸ್ಐರನ್ನು ಅಮಾನತುಗೊಳಿಸಬೇಕು ಎಂದರು. ಈಗಾಗಲೇ ಮಹಿಳಾ ಆಯೋಗ, ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ದೂರು ನೀಡಿದ್ದು ಯಾವುದೇ ಕ್ರಮ ಕೈಗೊಂಡಿಲ್ಲ. ಶೀಘ್ರದಲ್ಲಿ ಕ್ರಮ ಕೈಗೊಳ್ಳದೇ ಇದ್ದರೆ ಸಮಾಜದಿಂದ ಹೋರಾಟ ನಡೆಸುವುದಾಗಿ ಹೇಳಿದರು.
ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ನಾವು ದೂರು ಕೊಟ್ಟಿದ್ದೀವಿ ಮತ್ತು ಇದಕ್ಕೆ ಸಂಬಂಧಪಟ್ಟ ಮಹಿಳಾ ಆಯೋಗದವರಿಗೂ ದೂರು ಕೊಟ್ಟಿವಿ. ಆಮೇಲೆ ಜಿಲ್ಲಾ ಇವರು ಒಬ್ಬ ಮಹಿಳೆ ಮೇಲೆ ಒಬ್ಬ PSI ಮರಣಾಂತಿಕ ಹಲ್ಲೆ ಮಾಡೋದು ಸರಿನಾ? ಯಾಕಂದ್ರೆ ಒಬ್ಬ ಮಹಿಳೆ ಏನಾದ್ರು ಘಟನೆ ಇದ್ರೆ ಅದಕ್ಕೆ ಅನಾವಶ್ಯಕವಾಗಿ ಒಬ್ಬ ಮಹಿಳೆ ಪೊಲೀಸ್, ಕರ್ನಾಟಕ ಸರ್ಕಾರದಲ್ಲಿ ಮಹಿಳೆ ಪೋದೆಗಳು ಇದ್ದಾರೆ, ಅವರು ಬೇಕಾದ್ರೆ ಏನಾದ್ರು ಮಾಡಿ ಮುಟ್ಟಬಹುದು. ಒಬ್ಬ ಪುರುಷರು ಆ ಒಂದು PS ಅವರು ಬೂಟು ಮತ್ತು ಲಾಠಿ ಚಾರ್ಜಿಂದ ಹೊಡೆದು ಮರಣಾಂತಿಕ ಹಲ್ಲೆ ಮಾಡಿ ಸಣ್ಣ ಸಣ್ಣ ಮಕ್ಕಳು ಇವತ್ತು 5 ಜನ ಬೀದಿಯಲ್ಲಿ ಅವರಿಗೆ ಊಟದ ಮತ್ತು ನೀರಿನ ವ್ಯವಸ್ಥೆ ಇಲ್ಲ ಅಂತ ಸ್ಥಿತಿಯಲ್ಲಿ ಅವರು ಚಿಂತಾಜನಕ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ನಾನು ಅದನ್ನು ವಿನಂತಿ ಮಾಡಿಕೊಳ್ಳುತ್ತೀವಿ. ನಮ್ಮ ಆಲ್ ಇಂಡಿಯಾ ಬಂಜಾರ ಒಂದು ವೇದಿಕೆಯಿಂದ ತಮಗೆ ದಯವಿಟ್ಟು ವೆಂಕಟೇಶ್ ಮಾಡಿಗೇರಿ PSI Mudgal ಠಾಣೆಯವರಿಗೆ ಅವರು ಅಮಾನತುಗೊಳಿಸಿ ಅವರ ಮೇಲೆ ಪ್ರಕರಣ ದಾಖಲೆ ಮಾಡಬೇಕಂತ ಈಗಾಗಲೇ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಕೊಟ್ಟಿದ್ದೀವಿ. ಇದುವರೆಗೆ ಯಾರೇ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಅದಕ್ಕೆ ಮಾಧ್ಯಮಗಳಲ್ಲಿ ಹೇಳ್ತೇನೆ, ದಯವಿಟ್ಟು ತಾವು ಆದಷ್ಟು ಬೇಗ ಅವರನ್ನು ನಮ್ಮ ಈ ಒಂದು ಮರಣಾಂತಿಕ ಹಲ್ಲೆ ಒಳಗಪಟ್ಟಿರ್ತಕ್ಕಂಥ ಜನರನ್ನ ಒಂದು ನ್ಯಾಯ ಕೊಡಿಸ್ತಂತೇಳಿ ಪತ್ರಿಕಾಗೋಷ್ಠಿಯವರು ತಾವು ಒಂದು ಹೈಲೈಟ್ ಮಾಡಿ ಅವರಿಗೆ ಒಂದು ನ್ಯಾಯ ಕೊಡಿಸ್ರಿ ಅಂತೇಳಿ ನಾವು ಆಲ್ ಇಂಡಿಯಾ ಬಂಜಾರ ಈ ವೇದಿಕೆಯಿಂದ ನಾವು ಖಂಡನೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಜೈ ಹಿಂದ್, ಜೈ ಶಿವಲಾಲ್.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಅಮರೇಶ್ ರಾಥೋಡ್, ರಾಜ್ಯ ಉಪಾಧ್ಯಕ್ಷ ಗೋವಿಂದರಾಜ್ ನಾಯಕ್, ಚಂದ್ರಶೇಖರ್ ಜಾಧವ್, ಜ್ಯೋತಿ ಕೃಷ್ಣಪ್ಪ ಸೇರಿ ಅನೇಕರಿದ್ದರು.
ಚರಂಡಿಯಲ್ಲಿ ಮೊಸಳೆ ಮರಿಯೊಂದು ಪತ್ತೆಯಾದ ಘಟನೆ ಶನಿವಾರ ನಡೆದಿದೆ.
ಜಲಾಲ್ ನಗರ ಬಡಾವಣೆಯ ಮಾಜಿ ನಗರಸಭೆ ಸದಸ್ಯ ತಿಮ್ಮಾರೆಡ್ಡಿಯವರ ಮನೆಯ ಬಳಿಯ ಚರಂಡಿಯಲ್ಲಿ ಮೊಸಳೆ ಮರಿಯೊಂದು ಕಾಣಿಸಿಕೊಂಡಿದ್ದು, ನಿವಾಸಿಗಳು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ಮೊಸಳೆಯನ್ನು ಸೆರೆ ಹಿಡಿದು ಸುರಕ್ಷಿತವಾಗಿ ಕೃಷ್ಣಾ ನದಿಗೆ ಬಿಡುವುದಾಗಿ ತಿಳಿಸಿದ್ದಾರೆ. ಮಳೆ ನೀರಿಗೆ ಕೊಚ್ಚಿಕೊಂಡು ಬಂದು ಚರಂಡಿ ಸೇರಿರಬಹುದು ಎಂದು ಶಂಕಿಸಲಾಗಿದೆ.
ఆగండి అన్నా.
ಕಟ್ಟಬೇಕು. ಅದು ಏನಪ್ಪ ಅಂದ್ರೆ
ఒక్క నిమిషం చూపెడదామా అందరికి. బస్ ఆగండి అన్నా.
ಕಟ್ಟಬೇಕು. ಅದು ಏನಪ್ಪ ಅಂದ್ರೆ
ఒక్క నిమిషం చూపెడదామా అందరికి. బస్ ఆగండి అన్నా.
ಕಟ್ಟಬೇಕು. ಅದು ಏನಪ್ಪ ಅಂದ್ರೆ
ఒక్క నిమిషం చూపెడదామా అందరికి. బస్.
ರಸ್ತೆ ಬದಿ ನಿಂತಿದ್ದ ವ್ಯಕ್ತಿಗಳ ಮೇಲೆ ಅಪರಿಚಿತ ಲಾರಿಯೊಂದು ಹರಿದು ಇಬ್ಬರು ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ನಗರದ ಹೊರವಲಯದ ಯರ್ಮರಸ್ ಬೈಪಾಸ್ ಬಳಿ ನಡೆದಿದೆ.
ಯರ್ಮರಸ್ಸಿನ ನಾಗಪ್ಪ 65 ಹಾಗೂ ಆತನ ಮಗ ರಮೇಶ್ 36 ಎಂಬುವವರು ಬೈಪಾಸ್ ರಸ್ತೆಯ ಬದಿ ಬೈಕ್ ನಿಲ್ಲಿಸಿ ಮೊಬೈಲ್ನಲ್ಲಿ ಮಾತನಾಡುತ್ತಾ ನಿಂತಾಗ ಲಾರಿಯೊಂದು ಏಕಾಏಕಿ ಅವರ ಮೇಲೆ ಹರಿದು ಹೋಗಿದೆ. ಬೈಪಾಸ್ ರಸ್ತೆಯಿಂದ ಶಕ್ತಿನಗರದ ಕಡೆ ಲಾರಿ ಹೊರಟಿದ್ದು, ಎಡಬದಿಗೆ ತಿರುವು ತೆಗೆದುಕೊಳ್ಳುತ್ತಿದ್ದ ವೇಳೆ ಎದುರಿಗೆ ಬರುತ್ತಿದ್ದ ವಾಹನವನ್ನು ತಪ್ಪಿಸಲು ಪೂರ್ತಿ ಎಡಬದಿಗೆ ಲಾರಿಯನ್ನು ತಿರುಗಿಸಿದ ಪರಿಣಾಮ ಈ ಘಟನೆ ನಡೆದಿದೆ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದು, ಲಾರಿ ಕೆಳಗೆ ಸಿಕ್ಕಿ ಹಾಕಿಕೊಂಡ ನಾಗಪ್ಪ ಮತ್ತು ರಮೇಶ್ ಅವರ ದೇಹ ತುಂಡಾಗಿದ್ದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮೃತದೇಹಗಳನ್ನು ರಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ನವೀಕರಣ ಕಾಮಗಾರಿಗೆ ಸಚಿವ ಎನ್ಎಸ್ ಬೋಸರಾಜು ಚಾಲನೆ. ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯರವರನ್ನ ಕೆಳಗಿಳಿಸಿದರೆ ಹೋರಾಟ, ರಮೇಶ್. ಡಿಸೆಂಬರ್ 2ರಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉದ್ಯೋಗ ಮೇಳ, 15 ಕಂಪನಿಗಳು ಭಾಗಿ, ಡಾಕ್ಟರ್ ಯಂಕಣ್ಣ ಮಾಹಿತಿ. ಬಂಜಾರ ಸೇವಾ ಸಂಘದ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ, ಪ್ರತಿ ತಾಂಡಾದಲ್ಲಿ ಕಾರ್ಯಪಡೆ ರಚನೆ, ವಿಜಯ್ ಕುಮಾರ್ ಜಾಧವ್. ಜಲಾಲನಗರದಲ್ಲಿ ಚರಂಡಿಯಲ್ಲಿ ಮೊಸಳೆ ಪತ್ತೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ರಕ್ಷಣೆ. ಯರಮರಸ್ ಬಳಿ ರಸ್ತೆ ಬದಿ ನಿಂತಿದ್ದವರಿಗೆ ಲಾರಿ ಡಿಕ್ಕಿ, ಇಬ್ಬರ ಸಾವು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.